ಹಾಯ್ ಗೈಸ್, ಈ ಮ್ಯಾಚ್ ಬಂದು ಡುಯೋ VS squad ಆಡ್ತಾ ಇರ್ತೀವಿ. ಯಾಸ್ನ ಹೇಳ್ಕೊತೀವಿ. ಪಕ್ಕದಲ್ಲಿ ಒಂದು ಸ್ಕ್ವಾಡ್ ಇಳುತ್ತೆ. ನನ್ನ ಟೀಮೇಟ್ ಅಷ್ಟರಲ್ಲಿ ಒಬ್ಬನ ನಾಕ್ ಮಾಡ್ತಾನೆ. ನಾಕ್ ಆದ ಕೂಡಲೇ ಇಬ್ಬರು ಪುಷ್ ಆಗ್ತೀವಿ.
ಸ್ಮೋಗ ಬಾ, ಇವನ್ ಎತ್ಕೊಳದ ಬಾ.
ಆದರೆ ಆ ಕಡೆ ಮನೆಯಿಂದ ನನ್ನ ಟೀಮೇಟ್ನ ಒಬ್ಬ ನಾಕ್ ಮಾಡ್ತಾನೆ. ನಾನು ಕವರ್ ಫೈರ್ ಕೊಡ್ತೀನಿ, ಅವನ್ನ ನಾಕ್
ಬೆಂದ್ಬಿಟ್ಟ ಸ್ಮೋಗ.
Awesome.
ಮಾಡ್ತೀನಿ. ಮುಂದೆ
ಅಯ್ಯೋ, ಪಕ್ಕದ ಮನೆ ಸ್ಮೋಗ.
ನನ್ನ ಟೀಮೇಟ್ ಕೂಡ ಬರ್ತಾನೆ ಫ್ರೀ ಫೈರ್ ಮಾಡಿಕೊಂಡು. ಆದರೆ ಫಸ್ಟ್ ಟೀಮೇಟ್ನ ರಿವೈವ್ ಎತ್ಕೋಬೇಕಲ್ವ, ಅದಕ್ಕೆ ಬ್ಯಾಕ್ ಹೊಡಿತೀನಿ.
ಈ ಕಡೆ ಬಾ, ಈ ಕಡೆ ಬಾ.
ಬ್ಯಾಕ್ ಹೋಗ್ಬಿಟ್ಟು ಟೀಮೇಟ್ನ ರಿವೈವ್ ಎತ್ಕೊಂಡು ಆಮೇಲೆ ಇಬ್ಬರು ಪುಷ್ ಆಗ್ತೀವಿ.
ಎತ್ಬಿಟ್ಟ ಸ್ಮೋಗ ಫುಲ್ಲು. ಬಂದ ನೋಡು. ನೋಡಿ ನೋಡಿ, ಇಲ್ಲಿ ಇಲ್ಲ ಹಾಕಕ್ಕೆ ಹೋಗಿ. ನೀ ಹಂಗ್ ಬಾ, ನಾನು ಹಿಂಗ್ ಬರ್ತೀನಿ. ಅಯ್ಯೋ, ಈ ಯೂಸ್ ಹೆಂಗ್ ಕೈ ಕೊಡುದು ಗುರು?
ಇವ್ರನ್ನೂ ಈಸಿಯಾಗಿ ಕ್ಲಿಯರ್ ಮಾಡಿಕೊಂಡು ಲೂಟ್ ಮಾಡ್ತಾ ಇರ್ತೀವಿ. ಅಷ್ಟರಲ್ಲಿ ಬೇರೆ ಟೀಮ್ ನಮ್ಮ ಮೇಲೆ ಪುಷ್ ಆಗುತ್ತೆ.
ಏನಿಲ್ಲ, ಬ್ಯಾಂಡೇಜ್ ಕೂಡ ಸಹ ಇಲ್ಲ. ಬಂದ ನೋಡು. ಹೋಯ್, ಮತ್ತೆ ಬಂದ ನೋಡು ಅವನೇ. ಈಜಿ ಸ್ಮೋಗ, ಆರಾಮಾಗ.
ನನ್ನ ಟೀಮೇಟ್ನ ನಾಕ್ ಮಾಡ್ತಾನೆ.
ನಿಮ್ಮ ಮೇಲೆ ಕೂಡ ಬಂದ.
ಆದರೆ ನಾನು ಪುಷ್ ಆಗಲ್ಲ, ನನ್ನ HP low ಇರುತ್ತೆ. ವೆಯ್ಟ್ ಮಾಡ್ತೀನಿ ಅವನೇ ಬರಲಿ ಅಂತ.
ಹಾ, ಇನ್ನೊಬ್ಬ ಲಾಸ್ಟ್ ಇವನೇ ಬಂದ ನೋಡು ಕಿಟಕಿಯಿಂದ ಇಲ್ಲವನೇ.
ಅಷ್ಟರಲ್ಲಿ ಮೇಲೆಯಿಂದ ಒಬ್ಬ ಬರ್ತಾನೆ, ಇವ್ನು ಕ್ಲಿಯರ್ ಮಾಡ್ಕೊತೀನಿ.
Awesome.
ಮೇಲ್ಗಡೆ ವೆಯ್ಟ್ ಮಾಡ್ತಾ ಇರ್ತೀನಿ ಬರ್ತಾನೆ ಅಂತ. ಅಷ್ಟರಲ್ಲಿ ಪಕ್ಕದಲ್ಲಿ ಒಂದು ಬಾಟ್ ಬರುತ್ತೆ.
ಆರಾಮಾಗ ಆಡ್ಸು.
ಆ ಬಾಟ್ ಬಂದಿದ್ದು ಎಷ್ಟು ಯೂಸ್ ಆಗುತ್ತೆ ನೋಡಿ ಗೈಸ್. ಅವ್ನ ಎನಿಮಿ ಬಾಟ್ ಹೊಡೆಯೋಕೆ ಹೋದಾಗ ಈಸಿಯಾಗಿ ಎನಿಮಿನ ಹಿಂದೆಯಿಂದ ಕಿಲ್ ಮಾಡ್ಕೊತೀನಿ. ಆದರೆ ಟೀಮೇಟ್ನ ಉಳ್ಸೋಕ್ಕಾಗಲ್ಲ, ಟೀಮೇಟ್ ಸತ್ತೋಗ್ಬಿಡ್ತಾನೆ.
ಹೊರಗಡೆಯಿಂದ ಬಾಟದು ಬಾಟದು. ನೀ ಅವ್ನು ಫುಲ್ ಕಿಲ್ ಹೊಡೋರ್ಗು ಏನ್ ಮಾಡ್ತಿದ್ಯಾ ಸ್ಮೋಗ?
ಇವನು ಈಸಿಯಾಗಿ Finish
Awesome.
ಸರಿ ಅವನು
ಮಾಡಿಕೊಂಡು ಲೂಟ್ ಮಾಡ್ತಾ ಇರ್ತೀನಿ. ಅಷ್ಟರಲ್ಲಿ ನನ್ನ ಟೀಮೇಟ್ ರಿಕಾಲ್ ಆಗಿಬಿಟ್ಟು ಬರ್ತಾನೆ.
ಟ್ರಿಪಲ್ ಸ್ಟೋರಿ ಮೇಲೆ ಬಾ.
ನನಗೆ ರಿಕಾಲ್ ಇರುತ್ತೆ ಅಲ್ವಾ, ಹಂಗಾಗಿ ಮುಂದೆ ಪುಷ್ ಆಗ್ತಾ ಇರ್ತೀನಿ.
ಇಲ್ಲಿ
ಅಷ್ಟರಲ್ಲಿ ನನ್ನ ಟೀಮೇಟ್ ನಾಕ್ ಆಗ್ತಾನೆ. ಸೊ ಬೇಗ ಹೋಗಿ ಅವನ್ನ ರಿವೈವ್ ಎತ್ಕೊತೀನಿ.
ಗೋಕ ಹಿಂದೆಯಿಂದ ಹೊಡೆದ್ರು ಬಾ, ಅಪಾರ್ಟಿಂದ ಹೊಡೆದ್ರು ಬಾ. ಆರಾಮಾಗಿ ಬಾ, ಆರಾಮಾಗಿ, ಟೆನ್ಷನ್ ಬೇಡ. ನೀ ಈ ಕಾಂಪೌಂಡ್ ಮೇಲೆ ಹತ್ಬಿಟ್ಟಿದ್ದೆ. ಹೀಲಿಂಗ್ ಆಯ್ತಾ? ಅಲ್ಲೇ ಬಂದ ನೋಡಿ ಇಲ್ಲಿ. ಇಲ್ಲಿ ಯಾರೋ ಬಂದ ಗುರು.
ಸೊ ನಾನು ಕಾಲ್ ಕೊಡ್ತೀನಿ, ಇವನಿಗೆ ನೇಡ್ ಮಾಡ್ತೀನಿ, ಕವರ್ ಫೈರ್ ಕೊಡು ಅಂತ.
ಆರಾಮಾಗಿ ಆಡ್ಸು.
ಇವನು ಈಸಿಯಾಗಿ ನೇಡಲ್ಲಿ ನಾಕ್ ಮಾಡ್ತೀನಿ. ಅಷ್ಟರಲ್ಲಿ ಕೆಳಗಡೆಯಿಂದ ಒಂದು ಟೀಮ್ ಪುಷ್ ಆಗುತ್ತೆ.
11 ಆಮ ಆಯ್ತು ಅಷ್ಟೇ ನನ್ನ ಹತ್ರ. ಯೂಸ್ ಇದು ಎತ್ಕೊಂಡ್ ಬರ್ತೀನಿ ಬಿಡು ನೀನು. ಆಡ್ತೀನಿ ಆಡ್ತೀನಿ.
ಆದರೆ ಇಲ್ಲಿ ನನ್ನ ಟೀಮೇಟ್ಗೆ ಚಾಕುವಿಂದ ಎಲ್ಲ ಚುಚ್ತಾನಂತೆ ಯಾರೋ ಗುರು.
ಏಯ್ ಚಾಕು ಚುಚ್ಚು ಸ್ಮೋಕು
ಸೊ ಅವನ್ನ ನಾಕ್ ಮಾಡ್ಕೊತೀನಿ ಹೋಗ್ಬಿಟ್ಟು.
Awesome.
ಮೇಲೆ ಬಂದ.
ನನಗೆ ಮೇಲೆ ಅವ್ನು ಹೀಲ್ ಮಾಡ್ತಿರೋ ಸೌಂಡ್ ಕೇಳಿಸುತ್ತೆ. ಸೊ ನಾನು ಮೇಲೆ ಪುಷ್ ಆಗ್ತೀನಿ, ಆದರೆ ಮೇಲೆ ಇಬ್ಬರು ಇರ್ತಾರೆ.
ಏನದು
ಲೋ HP ಆಗಿ ಮತ್ತೆ ಕೆಳಗಡೆ ಓಡ್ಬರ್ತೀನಿ.
ಅರ್ಧ ನೋಡ್ ಕೆಳಗಡೆ.
Watch out!
ಅಷ್ಟರಲ್ಲಿ ಕೆಳಗಡೆಯಿಂದ ಒಬ್ಬ ಬರ್ತಾನೆ ಗೈಸ್. ಇಲ್ಲಿಗೆ ಇಬ್ಬರು ಫಿನಿಶ್ ಆಗ್ತೀವಿ.
HP ಇಲ್ಲ. ನೀನ್ ಆಡ್ಸ್, ರೀಕಾಲ್ ಆಯ್ತಲ್ಲ, HP ಇಲ್ಲ ನನ್ನ ಹತ್ರ, ನಾನು ಮಾಡ್ಲಿಲ್ಲ.
ಮತ್ತೆ ರಿಕಾಲ್ ಆಗಿಬಿಟ್ಟು ಪೊಚಿಂಕಿ ಇಳ್ಕೊತೀನಿ. ಆದರೆ ಇಲ್ಲಿ ಪೊಚಿಂಕಿಲಿ ಯಾರೂ ಎನಿಮಿಸ್ ಇರಲ್ಲ ಗೈಸ್. ಹಾಗಾಗಿ ಲೂಟ್ ಮಾಡ್ಕೊಂಡು ಅಷ್ಟರಲ್ಲಿ ನನ್ನ ಟೀಮೇಟ್ ರಿಕಾಲ್ ಆಗಿಬಿಟ್ಟು ಬರ್ತಾನೆ. ಇಲ್ಲಿಂದ ಗಾಡಿ ಎತ್ಕೊಂಡು ಫಾರ್ಮ್ ಸೈಡ್ ಹೋಗ್ತಾ ಇರ್ತೀವಿ.
ಅದು ಲ್ಯಾಂಬೋರ್ಗಿನಿ ಸ್ಕಿನ್ ಇತ್ತು, ನಾನು ಹಾಕು by.
ಒಂದು ಬಾಟ್ ಬರುತ್ತೆ.
Watch out!
ಯಾರು ಗುರು ಇವರೆಲ್ಲ, ಎಲ್ಲಿಂದ ಬರ್ತಾರೆ?
ಇನ್ನೊಬ್ಬ ಲಾಸ್ಟ್ ಎಲ್ಲ ನೋಡು.
ಆ ಶಾಕಿಂದ ಒಬ್ಬ ಇರ್ತಾನೆ, ಅವನು ಅಲ್ಲಿಂದ ಕವರ್ ಫೈರ್ ಹೊಡಿತಾ
ಎಲ್ಲಿ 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 ಎಲ್ಲಿ
Awesome.
ಇರ್ತಾನೆ.
Watch out!
ಇಲ್ಲಿ
ಸ್ಪ್ರೇ ಮಾಡ್ತೀನಿ ಗುರು, ಆದರೆ ನಾಕಾಗಲ್ಲ, ಯಾಕಂದರೆ ನನ್ನ ಹತ್ರ ಸ್ಕೋಪ್ ಇರಲ್ಲ.
ನುಗ್ಗು, ನನ್ಗೆ HP ಇಲ್ಲ.
ಹೀಲ್ ಆಗಿಬಿಟ್ಟು ಅವನ ಮೇಲೆ ಪುಷ್ ಆಗ್ತೀನಿ.
ಹಾಕೊಂಡು ನಾನು ಹೋಗ್ತೀನಿ ತಡಿ.
Awesome.
ಇನ್ನು ಈಸಿಯಾಗಿ ಕಿಲ್ ಮಾಡಿಕೊಂಡು ಲೂಟ್ ಮಾಡ್ಕೊಂಡು ಹಿಂದೆ ಹೋಗ್ತಾ ಇರ್ತೀನಿ.
ಬಿಡು ಸ್ಮೋಗು.
ಅಷ್ಟರಲ್ಲಿ ಇನ್ನೊಂದು ಟೀಮ್ ಬರುತ್ತೆ ಮೇಲ್ಗಡೆ.
ಹೊಡೆದಿದ್ದೆ, 1 HP ಹೊಡೆದಿದ್ದೆ. ಇನ್ನೊಂದೇನಾಯ್ತು ನೋಡು, ಹೊಡಿ. ಅಮ್ಮ ಮೇಲೆ ಹಣ ಇಕ್ತೀನಿ ಸುಳ್ಳು. ಚೇಂಜ್ ಮಾಡೋವರೆಗೂ ನಂದು ಎರಡೇ ಇತ್ತು. ಇಲ್ಲಿ ಬಂದ್ಮೇಲೆ ಅಲ್ಲೊಂದು ಬಾಟ್ ಹೊಡ್ದ್ನ ಕೆಳಗಡೆ. ಇಲ್ಲಿ ಬಂದ್ಮೇಲೆ ಎಲ್ಲೆಲ್ಲಿ
ರೈಟ್ ಸೈಡ್ ಒಬ್ಬನ ನಾಕ್ ಮಾಡ್ಕೊತೀನಿ. ಇಲ್ಲೊಬ್ಬ ಮಲ್ಕೊಂಡು ನನಗೆ ಸ್ಪ್ರೇ ಮಾಡ್ತಾ ಇರ್ತಾನೆ.
ಎಲ್ಲೋದ್ನ ಅವನು?
ಅವನಿಗೆ ಸ್ಪ್ರೇ ಮಾಡೋಕ್ಕೋಗಿ 1 HP ಆಗಿಬಿಡ್ತೀನಿ. ಬೇಗ ಬೇಗ ಹೀಲ್ ಆಗ್ತೀನಿ.
ಅದೇ ಅವ್ನು 1 HP ಇನ್ನೊಬ್ಬ ಎಲ್ಲೋದ ಅಂದೆ.
ಆದರೆ ಒಂದು ರೈಟ್ ಸೈಡ್ ನಾಕ್ ಮಾಡಿದ್ದೆ ಅಲ್ವಾ, ಅವನ ಹತ್ರ ರಿವೈವ್ ಮಾಡೋಕ್ಕೆ ಬರ್ತಾನೆ. ಈ ಸ್ಪ್ರೇ ಅಂತೂ ನೋಡಿ ಅವ್ನು ಹ್ಯಾಕರ್ ಅಂದ್ಕೊಂಡಿರ್ತಾನೆ, ಯಾಕಂದರೆ ನಾಕ್ ಆದವ್ನು ಫಿನಿಶ್ ಆಗ್ತಾನೆ ಮತ್ತು ಇನ್ನೊಬ್ಬ ನಾಕ್ ಆಗ್ತಾನೆ.
ಇಲ್ಲ ಇಲ್ಲ, ಎತ್ಬಿಟ್ಟು ಅದು ನಾಲ್ಕು. ಎಲ್ಲಿ ಮನೆ ಹತ್ರ ಎಲ್ಲಿ ಶಾಕ್ ಅದು? ಯಾವ ಶಾಕು?
Watch out! Watch out!
ಹೋಗೋ ಇದ್ರ ಮನೆ ಮೇಲೆ ಒಬ್ಬ ಅರ್ಧ ಕೂಪ್ ಎತ್ಕೊಂಡು ಹೋದ ಅವನು ಮುಂದೆ. ಕೂಪ್ ಬಂತು ಮನೆಗೆ.
ಅವ್ನ ಟೀಮೇಟ್ ಲಾಸ್ಟ್ ಒಬ್ಬ ಇದ್ನಲ್ಲ, ಅವ್ನು ಭಯ ಬಿದ್ದು ಕೂಪ್ ಎತ್ಕೊಂಡು ಓಡೋಗ್ಬಿಡ್ತಾನೆ. ಅಷ್ಟರಲ್ಲಿ ಹಿಂದೆ ಮತ್ತೊಂದು ಟೀಮ್ ಬರುತ್ತೆ. ಇವ್ರು ಫಸ್ಟ್ ಹೊಡೆದ್ವಲ್ಲ ಗೈಸ್, ಅವರೇ ರಿಕಾಲ್ ಆಗಿಬಿಟ್ಟು ಬಂದಿರ್ತಾರೆ.
ನೋಡಿ ನೋಡ್ತೀನಿ ಹಂಗೆ ಹಂಗೆ.
ಸ್ಪ್ರೇ ಮಾಡ್ತೀನಿ ಗುರು, ಆದರೆ ನಾಕ್ ಆಗಲ್ಲ.
ನಾನು ಕೊಡ್ತಾವನ ಆಗ್ಲಿಂದ.
ಮತ್ತೆ ಡ್ಯಾಮೇಜ್ ಮಾಡ್ತೀನಿ ಇವರು. ನನ್ನ ಟೀಮೇಟ್ಗೆ ಕಾಲ್ ಕೊಡ್ತೀನಿ ಗಾಡಿ ಎತ್ಕೊಂಬ ಅಂತ. ಬೇಗ ಗಾಡಿ ಎತ್ಕೊಂಡು ಅವ್ರ ಮೇಲೆ ಪುಷ್ ಆಗ್ತೀವಿ.
ಹತ್ತು ಗಾಡಿ. ಏ ಹತ್ತು ಗಾಡಿ, ಹತ್ತು ಗಾಡಿ. ಸ್ಕ್ವಾಡ್ ಹೌಸ್ ಹಾಕ್ತೀನಿ, ಹಾಕು. ಹತ್ತು ಸ್ಕ್ವಾಡ್ ಹೌಸ್ಗೆ ಹಾಕ್ತೀನಿ. ಇಲ್ಲ ಹಾಕ್ ನೀನು ಅದಕ್ಕೆ.
ಸ್ಕ್ವಾಡ್ ಆಫ್ ರೂಫ್ ಟಾಪ್ ಮೇಲೆ ಹೋಗ್ತೀನಿ, ಯಾಕಂದರೆ ಇಲ್ಲಿಂದ ಒಳ್ಳೆ ವ್ಯೂ ಸಿಗುತ್ತೆ ಸ್ಪ್ರೇ ಮಾಡೋಕ್ಕೆ. ಅಷ್ಟರಲ್ಲಿ ರೈಟ್ ಸೈಡ್ ಒಬ್ಬ ಓಡ್ ಬರ್ತಾ ಇರ್ತಾನೆ, ಅವನು ಈಸಿಯಾಗಿ ನಾಕ್ ಮಾಡ್ತೀನಿ.
ಹಾ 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 ಹಾ.
ಆದರೆ ದೂರದಿಂದ ನಂಗೆ ಡ್ಯಾಮೇಜ್ ಬೀಳುತ್ತೆ. ಹೀಲ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೀನಿ, ಆದರೆ ಫಸ್ಟ್ ಕಿಲ್ ಸೆಕ್ಯೂರ್ ಮಾಡ್ಕೊಳ್ಳೋಣ ಅಂತ ಇವನಿಗೆ ಸ್ಪ್ರೇ ಮಾಡ್ತೀನಿ.
ಓ ಇಲ್ಲೊಬ್ಬ ಅವನೇ.
ಆದರೆ ಕೆಳಗಡೆ ಒಬ್ಬ ಪುಷ್ ಆಗ್ತಾನೆ, ನನ್ನ ಟೀಮೇಟ್ ಅವನ್ನ ನಾಕ್ ಮಾಡ್ತಾನೆ ಈಸಿಯಾಗಿ.
Awesome.
ಈ ಸೇಮ್ ಸ್ಕ್ವಾಡ್ಸ್ ಮಗು.
ಆ ಮನೇಲಿ ಒಬ್ಬನ ನನ್ನ ಟೀಮೇಟ್ ನಾಕ್ ಮಾಡಿರ್ತಾನೆ. ಸೊ ಬೇಗ ಬೇಗ ಪುಷ್ ಆಗ್ತೀವಿ. ನಾನೊಂದು ಮೌಲಿ ಹಾಕ್ತೀನಿ, ಆದರೆ ಮೌಲಿಲಿ ನಾಕಾಗಲ್ಲ.
ಇನ್ನೊಂದು ಹಾಕಾಯ್ತಲ್ಲ ಇನ್ನೊಂದು.
ಮತ್ತು ಒಂದು ನೇಡ್ ಕುಕ್ ಮಾಡ್ತೀನಿ, ನೇಡಲ್ಲೊಬ್ಬ ನಾಕ್ ಹಾಕ್ತಾನೆ. ನನ್ನ ಟೀಮೇಟ್ಗೆ ಪುಷ್ ಆಗೋಕೆ ಹೇಳ್ತೀನಿ.
Awesome.
ಆದರೆ ಎನಿಮಿ ಹತ್ರ DBS ಇರುತ್ತೆ, ನನ್ನ ಟೀಮೇಟ್ ನಾಕ್ ಹಾಕ್ತಾನೆ. ಆದರೆ ನನ್ನ ಹತ್ರ ಶಾರ್ಟ್ ಗನ್ ಇರೋದ್ರಿಂದ ಈಸಿಯಾಗಿ ಕಿಲ್ ಮಾಡ್ತೀನಿ.
ನೋಡಿ ಕರೆ ಆಯ್ತಾ?
ಟೀಮೇಟ್ನ ರಿವೈವ್ ಎತ್ಕೊಂಡು ಎನಿಮಿ ಹುಡ್ಕೊಂಡು ಹೋಗ್ತೀವಿ, ಆದರೆ ಎಲ್ಲೂ ಎನಿಮೀಸ್ ಸಿಗಲ್ಲ. ಮತ್ತೆ ಇದೇ ಜಾಗಕ್ಕೆ
ಆರಸ್ತಾ ಗಾಡಿ.
Watch out.
ಬರ್ತೀವಿ, ಇಲ್ಲೇ ಎನಿಮೀಸ್ ಇರ್ತಾರೆ. ಸೊ ಅವ್ರ ಮೇಲೆ ಪುಷ್ ಆಗ್ತೀವಿ.
ಚೀನಾ ನೀನ.
ಇಲ್ಲಿ ನೋಡಿ ಗೈಸ್, ಎನಿಮೀಸ್ ಇರ್ತಾರೆ.
ಅಯ್ಯೋ ಇಲ್ಲ, ಅಯ್ಯೋ ಒಳಗಡೆ ಒಳಗಡೆ ಕುತ್ಕೋ. ಅಯ್ಯೋ,
ಆದರೆ ನನ್ನ ಟೀಮೇಟ್ ನೋಡಿ ಎಲ್ಲಾಗ್ತಾನೆ ಅಂತ ಗಾಡಿ
ಸಾರಿ ಅಣ್ಣ.
ಓಪನಲ್ಲಿ ಹಾಕ್ಬಿಟ್ಟು ಸಾರಿ ಅಂತೆ ಗುರು, ಜಸ್ಟ್ ಮಿಸ್ಸು, ಇಲ್ಲಾಂದರೆ ಇಬ್ಬರು ಹಾಕ್ಸ್ಕೊಂಡ್ಬಿಡ್ತಿದ್ವಿ. ಸೊ ಅವ್ರ ಮೇಲೆ ಬೇಗ ಬೇಗ ಪುಷ್ ಆಗ್ತೀವಿ.
ನೇಡಾಕು ನೇಡಾಕು.
ಆದರೆ ಈ ನೀಡಲ್ಲಿ ಯಾರು ಕಿಲ್ ಆಗಲ್ಲ. ಬೇಗ ಹೀಲ್ ಆಗಿಬಿಟ್ಟು ಅವ್ರ ಮೇಲೆ ಪುಷ್ ಆಗ್ತೀನಿ ಡೈರೆಕ್ಟಾಗಿ.
ಈ ನುಗ್ಗೇ ಬಿಟ್ಟ ನೀನು. ಮೆಟ್ಲ್ ಮೇಲೆ
ಇವ್ರನ್ನ ಫಿನಿಶ್ ಮಾಡ್ಕೊಂಡು ಈಸಿಯಾಗಿ ಲೂಟ್ ಆಗ್ತಾ ಇರ್ತೀವಿ. ಅಷ್ಟರಲ್ಲಿ ಮುಂದೆ ಇನ್ನೊಂದು ಟೀಮ್ ಬರುತ್ತೆ.
ಸ್ಮೋಗ ಏನ್ರಲ್ಲಿ ಹೊಡ್ದ ನೋಡ್ದ.
ನನ್ನ ಟೀಮೇಟ್ ಒಬ್ಬನ ನಾಕ್ ಮಾಡ್ತಾನೆ.
ಅವ್ನು ಡ್ಯಾಮೇಜ್ ಬಿಡು. ನಾಲ್ಕು ಆದವನು ಫಿನಿಶ್ ಆದ. ಮೇಲೆ ಇನ್ನ ಇಬ್ರು ಅವ್ರೆ. ಓಪನ್ ಅಲ್ಲಿ ಹೋಗ್ತಾ ಚಾಕು ಹಿಡ್ಕೊಂಡು ನೋಡು, ಕವರ್ ಕೊಡ್ತೀನಿ. ಅವ್ನು ಡೌನ್, ಇನ್ನೊಬ್ಬ ಅವನು. ಇನ್ನೊಬ್ಬ ಮೇಲೆ ಮೇಲೆ ನೋಡು, ನೇಡಾಕ್ ನೇಡಾಕ್ ಹೋಗ್ಬಿಡ್ತಾರೆ, ನೇಡಾಕು ಮತ್ತೆ ಹೋಗು. ಓಪನ್ ಅಲ್ಲೇ ಕವರ್ ಕೊಡ್ತೀನಿ ನಾನು. ರೆವಾದ ಅವನು ಹೀಲ್ ಆಗ್ತಾನೆ, ನೇಡಾಕು ಮತ್ತೆ ನಾಕು ಅವನು ಹೋಗು. ಇನ್ನೊಂದು ನೇಡಾಕು. ಏ ಝೋನಲ್ಲಿ ನಾಕಾಯ್ತು. ಏ ಎರಡು ಕಿಲ್ ನಿನ್ಗೆ ಬಂತ?
ಇವ್ರನ್ನು ಈಸಿಯಾಗಿ ಕಿಲ್ ಮಾಡ್ಕೊತೀವಿ. ಲಾಸ್ಟ್ ಇಬ್ರು ಇರ್ತಾರೆ, 2v2 ಇರುತ್ತೆ. ಆದರೆ ರೈಟ್ ಸೈಡ್ ಒಬ್ಬ ಸೋಲೋ ಪೀಸ್ ನೋಡಿ ಗೈಸ್, ಹಿಂಗೆ ಕ್ಯಾಂಪ್ ಆಗಿರ್ತಾನೆ, ಅವನು ಕ್ಲಿಯರ್ ಮಾಡ್ಕೊತೀನಿ. ಲಾಸ್ಟ್ ಎನಿಮಿ ಬಂದ್ಬಿಟ್ಟು ಶಾಕಿಂದ ಇರ್ತಾನೆ. ಆದರೆ ನನ್ನ ಟೀಮೇಟ್ ಓಪನಲ್ಲಿ ಪುಷ್ ಆಗಿ ಹಾಕ್ಸ್ಕೊಂಡ್ಬಿಡ್ತಾನೆ. ಆದರೆ ಆ ತಪ್ಪು ನಾನು ಮಾಡಲ್ಲ, ನಾನು ವೆಯ್ಟ್ ಮಾಡ್ತೀನಿ. ಯಾಕಂದರೆ ಅವ್ನು ಔಟ್ ಆಫ್ ಝೋನಲ್ಲಿ ಇರ್ತಾನೆ.
ಏ ನಾನು ಅಲ್ಲಿದ್ದಾನೆ ಅನ್ಕೊಂಡೆ ಮಗು.
ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತೀನಿ ಬರಲಿ ಅಂತ.
ಇಲ್ಲ ಗುರು, ನಾನೇನ್ ಮಾಡ್ದೆ, ಅವ್ನು ಅಲ್ಲ ಅವ್ನು ಅಂದ್ಬಿಟ್ಟು ಅಷ್ಟು ಜೋರಾಗಿ ಓಡ್ತಿದ್ದೆ. ಶಾಕಿನ ಕೂತಾನ ಬಾಟ್ಲಲ್ಲಿ ನೋಡು.
ಅವ್ನು ಸ್ಮೋಕ್ ಮಾಡ್ಕೊಂಡು ಝೋನ್ ಬರೋಕ್ಕೆ ಟ್ರೈ ಮಾಡ್ತಾನೆ ಗೈಸ್. ರ್ಯಾಂಡಮ್ ಫೈರ್ ಮಾಡ್ತೀನಿ, ಲೈಟಾಗಿ ಡ್ಯಾಮೇಜ್ ಆಗ್ತಾನೆ. ಒಂದು ನೇಡ್ ಕೂಡ ಕುಕ್ ಮಾಡ್ತೀನಿ, ಆದರೆ ಈ ನೇಡ್ ಕನೆಕ್ಟ್ ಆಗಲ್ಲ.
ఉండు సెకండు.
ಆದರೆ ಅವ್ನು ಝೋನ್ ಬರಲೇಬೇಕು, ಓಪನಲ್ಲಿ ಬರ್ತಾನೆ, ಈಸಿಯಾಗಿ ಕಿಲ್ ಮಾಡ್ಕೊತೀನಿ.
ಶ್ರೀಮಮ್ಮ నోట్ల పడిపోయా
ಈ ಮ್ಯಾಚ್ CHIKEN DINNER ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ.